ಅಮ್ಮ, ನನಗೆ ಮೋಸ ಆಗೋಯ್ತು. ನಾನೆಷ್ಟು ಪ್ರೀತಿಯಿಂದ ಇಷ್ಟಪಟ್ಟು ತಮಣಿನ ಮದುವೆ ಆಗಿದ್ದೆ. ಅವ್ರು ನನ್ನನ್ನು ಬಿಟ್ಟು ಅವ್ರ ಹಳೆ ಹೆಂಡ್ತಿನೇ ಇಷ್ಟಪಡ್ತಾರೆ. ಇವಾಗ ಪಿಂಕಿ ಪ್ರೆಗ್ನೆಂಟ್ ಅಂತೆ. ನಾನೇನ್ ಮಾಡ್ಲಿ? ನನ್ನ ತಮಣಿ ಇಷ್ಟನೇ ಪಡಲ್ಲ. ನನಗೆ ಮೋಸ ಆಗೋಯ್ತು. ಏ ತಮಣಿ, ಸುಬ್ಬಮ್ಮ, ಏ ಸುಬ್ಬಣ್ಣ, ಏ ಪಿಂಕಿ, ಬರ್ರು ಆಚೆ. ನಿಮ್ಮನ್ನೆಲ್ಲ ಇವತ್ತು ತುಂಡು ತುಂಡು ಕತ್ತರಿಸ್ಬಿಡ್ತೀನಿ. ನನ್ನ ಮಗಳಿಗೆ ಮೋಸ ಮಾಡ್ತೀರೇನ್ರೋ? ಈ ಕಾಳಿ ಸಾಮಾನ್ಯದವಳಲ್ಲ. ಸಾವುಕಾರರ ಹೆಂಡತಿ ಕಾಳಿ ಮಗಳಿಗೇನೆ ಮೋಸ ಮಾಡ್ತೀರೇನ್ರೋ? ನಮಗೆ ಮೋಸ ಮಾಡ್ತೀರಾ? ನನ್ನ ಮಗಳಿಗೆ ಮೋಸ ಮಾಡ್ತೀರಾ? ಬರ್ರೋ ಆಚೆ, ನಿಮ್ಮನ್ನೆಲ್ಲ ತುಂಡು ತುಂಡು ಕತ್ತರಿಸ್ಬಿಡ್ತೀನಿ ಇವತ್ತು. ಏ ಕಾಳಿ, ಏನೇ ನಿಂದೆಲ್ಲ ಆಟ? ನಾನು ಎಷ್ಟು ಹೇಳ್ದೆ ಅವಾಗಲೇ, ನಾನು ಬಾಯ್ ಬಾಯ್ ಬಡ್ಕೊಂಡೆ. ನನ್ನ ಫ್ರೆಂಡು SP ಮಗ ಇದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡೋಣ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳೆಲ್ಲ ನನಗೆ ಗೊತ್ತು, ಅವ್ರಿಗೆ ಕೊಟ್ಟು ನನ್ನ ಮಗಳನ್ನ ಮದುವೆ ಮಾಡೋಣ ಅಂತ ಹೇಳಿಕ್ಕೆ ನೀವೇ ಅಮ್ಮ ಮಗಳು ಕುಣಿದಿದ್ದು. ನಮಗಿಂತ ಕೆಳಗಡೆ ನಮ್ಮ ಜೊತೆ ಕೆಲಸ ಮಾಡೋರಿಗೆ ಕೊಟ್ಟು ಮಗಳನ್ನ ಮದುವೆ ಮಾಡಿದ್ರೆ ಹೆದರಿಕೆಯಿಂದ ಪ್ರೀತಿಯಿಂದ ನೋಡ್ಕೊಂತಾರೆ ಅಂತ ನನ್ನ ಮಾತೇ ಕೇಳಲಿಲ್ಲ. ಈ ತಮಣಿನ ಒಪ್ಕೊಂಡು ನೀವಿಬ್ರನ್ನು ಸೇರ್ಕೊಂಡು ಮಲ್ಲಿನ ಮದುವೆ ಮಾಡಿಸ್ಬಿಟ್ಟೆ. ಇವಾಗ ನೋಡು ಎಂಥ ಪರಿಸ್ಥಿತಿ ಆಗೋಯ್ತು. ಅವನಿಗೆ ಮೊದಲೇ ಹೆಂಡತಿ ಮಕ್ಕಳು ಎಲ್ಲ ಇದ್ದು ಡಿವೋರ್ಸ್ ಕೊಡಿಸಿ ಮದುವೆ ಮಾಡೋಣ ಅಂತ ಎಲ್ಲ ಮಾಡಿ ಕುತಂತ್ರ ಮಾಡಿ ಮಗಳ ಲೈಫನ್ನೇ ಹಾಳು ಮಾಡ್ಬಿಟ್ಟೆ ಕಣೆ ನೀನು. ನನ್ನ ಮಗಳಿಗೆ ಮೋಸ ಮಾಡಿದವ್ರನ್ನ ನಾನಂತೂ ಬಿಡಲ್ಲ ಕಣ್ರಿ, ಕೊಂದು ಬಿಡ್ತೀನಿ ಇವತ್ತು. ಏನ್ ನೀನ್ ಕೊಲ್ತೀಯ? ಅವ್ರೇನ್ ಕೋಳಿಗಳೇನು ಕತ್ರಸಾಕಕ್ಕೆ? ನಡಿ ಮನೆಗೆ, ಏನೇ ಇದ್ರೂ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಅಯ್ಯೋ, ಏನಿದು? ಸಾವ್ಕಾರಮ್ಮ, ಸಾವ್ಕಾರರು, ಮಲ್ಲಿ ಎಲ್ಲರೂ ಇಲ್ಲಿ ಬಂದು ನಿಂತೀರಾ? ಏನಾಯ್ತು ಮಲ್ಲಿ, ಅಳ್ತಿದೀಯಾ? ಏ ವಂಜ, ಈ ಸುಬ್ಬಕ್ಕವ್ರ ಮನೆಯವರೆಲ್ಲ ಎಲ್ಲಿ ಹೋದ್ರೆ? ನಿಂಗೇನಾದ್ರೂ ವಿಚಾರ ಗೊತ್ತೇನೆ? ಯಾರು ಮನೆ ಒಳಗಡೆ ಇಲ್ಲ. ಸಾವ್ಕಾರಮ್ಮ, ಕತ್ತಿ ಒಂಚೂರು ಕೆಳಗಡೆ ಇಳಿಸಿ. ನಿಮ್ಮ ಮುಖ ಕೋಪದಲ್ಲಿ ಮಾಡ್ಕೊಂಡಿರೋದ್ಕೋ, ಕತ್ತಿ ಹಿಡ್ಕೊಂಡಿರೋದ್ಕೋ ಹೆದರಿಕೆ ಆಗ್ತಿದೆ. ಅದಾ ಸುಬ್ಬಕ್ಕವರು ಮತ್ತೆ ಅವ್ರ ಮನೆ ಮಂದಿ ಎಲ್ಲ ಬ್ಯಾಗು, ಗಂಟು ಮೂಟೆ ಏನೇನೋ ಕಟ್ಕೊಂಡು ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ಯಾವ್ದೋ ಕಡೆ ಹೋಗ್ತಿದ್ರಪ್ಪ. ಊರ್ ಬಿಟ್ಟು ಹೋದ್ರು ಅಂತ ಕಾಣುತ್ತೆ. ಏನ್ ಸಮಾಚಾರ ಅಂತ ನನಗಂತೂ ಗೊತ್ತಿಲ್ಲಪ್ಪ. ಏನು, ಊರ್ ಬಿಟ್ಟು ಹೋದ್ರಾ? ಬಿಡಲ್ಲ, ಅವ್ರುಗಳನ್ನ ಮಾತ್ರ ಬಿಡಲ್ಲ ನಾನು. ಯಾಕೋ ಬಹಳ ಕೋಪದಲ್ಲಿದ್ದಾರೆ. ಸುಬ್ಬಕ್ಕನ ಮನೆಯವರೆಲ್ಲ ಏನ್ ಮಾಡಿದ್ರು ಗೊತ್ತಿಲ್ಲ. ಇಲ್ಲಿಂದ ಫಸ್ಟ್ ಎಸ್ಕೇಪ್ ಆಗ್ಬಿಡ್ತೀನಿ. ಕೋಪದಲ್ಲಿ ನಾನು ಕೂತ್ಕೆನೆ ಕುಯ್ದು ಬಿಟ್ರೆ ಕಷ್ಟ ದೇವ್ರೆ. ಏ ಸುಬ್ಬಿ, ಏನಾಯ್ತು ನಿನಗೇನಾದ್ರೂ ಹುಚ್ಚೇನೆ? ಇದ್ದಕ್ಕಿದಂಗೆ ನಮ್ಮನ್ನೆಲ್ಲ ಬೆಳಗ್ ಬೆಳಗಿನ ಜಾವ ಎಬ್ರಿಸ್ಕೊಂಡು ಹಿಂಗ್ ಟ್ರೈನಿಗೆ ಕರ್ಕೊಬಂದು ಕೂರ್ಸಿಯಲ್ಲೇ ಹುಬ್ಳಿ ಟ್ರೈನಿಗೆ. ಎಲ್ಲಿಗೆ ಹೋಗ್ತಿದೀವಿ ಮರಾಯ್ತಿ ನಾವು? ಏನಾದ್ರೂ ಒಂಚೂರು ಹೇಳೆ, ಯಾಕೆ ಹಿಂಗ್ ಮುಖ ಸಿಡಿಸ್ಕೊಂಡ್ ಕೂತಿದೀಯಾ? ಏನು, ನಾ ಹುಬ್ಳಿಗೆ ಹೋಗ್ತಾ ಇದೀವಾ? ಅಮ್ಮ, ಏನಾದ್ರೂ ಹೇಳೆ, ಯಾವ್ದಾದ್ರು ಫಂಕ್ಷನ್ ಇದೆಯಾ ಹುಬ್ಳಿಲಿ? ಯಾಕೆ ಇದ್ದಕ್ಕಿದ್ದಂಗೆ ನಮ್ಮನ್ನೆಲ್ಲ ಹೊರಡಿಸಿದೀಯಾ ಈ ತರ? ಅಯ್ಯೋ, ಏನಂತ ಹೇಳಿರಿ ನಾನು? ಇಷ್ಟೊತ್ತಿಗಾಗ್ಲೇ ನಮ್ಮನೆ ಹತ್ರ ಸಾವ್ಕಾರರು, ಸಾವ್ಕಾರ ಹೆಂಡ್ತಿ, ಸಾವ್ಕಾರರ ಕಡೆ ಜನ ಕತ್ತಿ ಮಚ್ಚು ದೊಣ್ಣೆ ಎಲ್ಲ ಇಟ್ಕೊಂಡು ನಮ್ಮನೆ ಹತ್ರ ಬಂದಿರಬೇಕು. ನಮ್ಮೆಲ್ಲರ ಜೀವ ಉಳಿಸ್ಬೇಕು ಅಂತ ನಾನು ನಿಮ್ಮನ್ನೆಲ್ಲ ಬೇಗ ಬೇಗ ರೈಲ್ವೆ ಸ್ಟೇಷನಿಗೆ ಕರ್ಕೊಬಂದು ಹುಬ್ಳಿ ಟ್ರೈನ್ ಹತ್ತಿರೋದು. ನಾವೆಲ್ಲ ಇವಾಗ ನನ್ನ ಅಕ್ಕನ ಮನೆ ಕಡೆ ಹೋಗ್ತಾ ಇದೀವಿ. ನಾವೆಲ್ಲ ಜೀವ ಉಳಿಸ್ಕೋಬೇಕು ಅಂದ್ರೆ ನಾವೆಲ್ಲರೂ ಇವಾಗ ಊರ್ ಬಿಟ್ಟು ಬೇರೆ ಕಡೆ ಹೋಗ್ಲೇಬೇಕು. ಅಜ್ಜಿ, ಜೀವ ಉಳಿಸ್ಕೊಳ್ಳೋದ? ಆ ಥರ ಏನಾಯ್ತು ಅಜ್ಜಿ?
ಗಿರೀಶ, ಚುಪ್ಪಿ, ನೀವಿಬ್ರು ಹೋಗಿ ಅಲ್ಲಿ ಅವಳಿಮಯ್ಯ ಕೂತಿಯಾರಲ್ಲ, ಅಲ್ಲಿ ಹೋಗಿಬ್ರು ಕುತ್ಕೊಂಡು ಆಟ ಆಡೋಗಿ. ಇಲ್ಲಿ ದೊಡ್ಡ ದೊಡ್ಡವ್ರು ಮಾತಾಡ್ತಿದೀವಿ, ಸಣ್ಣ ಮಕ್ಳು ಕಿವಿ ಕೊಡಬಾರ್ದು ಕಂಡ್ರ ಮಕ್ಳು, ಆ ಕಡೆ ಹೋಗಿ. ಸರಿ ಬಿಡು, ನಾವಲ್ಲಿ ಹೋಗ್ತೀವಿ. ಏ ಸುಬ್ಬಿ, ಏನು ಅಂತ ಬಾಯ್ ಬಿಟ್ಟು ವಿಚಾರ ಹೇಳೆ. ಮಕ ಸುಂಡ್ರಸ್ಕೊಂಡ್ ಕೂತಿದೀಯಾ, ಒಳ್ಳೆ ಸಸ್ಪೆನ್ಸ್ ಮೂವಿ ತರ ಹೇಳ್ತಿದೀಯಾ. ನಂಗಂತೂ ತಲೆ ಕೆಟ್ಟು ಹೋಗ್ತಿದೆ. ವಿಚಾರ ಏನು ಅಂತ ನನಗೊಂಚೂರು ತಿಳಿಸೆ. ಅಯ್ಯೋ, ಏನಂತ ಹೇಳಿರಿ, ಇದನಲ್ಲ ನಮ್ಮ ಮಗ ಕಳ್ಬಡ್ಡಿ ಮಗ, ಇವನೆಂತ ಕೆಲಸ ಮಾಡಿದಾನೆ ಗೊತ್ತಾ? ಇವಾಗ ಪಿಂಕಿ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ. ಆ ವಿಚಾರ ಮಲ್ಲಿಗೆ, ಮಲ್ಲಿ ಅಪ್ಪ ಅಮ್ಮಂಗೆ ಎಲ್ಲ ಗೊತ್ತಾಗಿ ಸಾವುಕಾರರು, ಸಾವುಕಾರ ಹೆಂಡತಿ ಎಲ್ಲ ಬಹಳ ಕೋಪ ಮಾಡ್ಕೊಂಡು ಕತ್ತಿ ಮಚ್ಚಿ ಎಲ್ಲ ಇಟ್ಕೊ ಬರ್ತಿದ್ದಾರೆ ಅಂತ ವಿಚಾರ ತಿಳಿದು ನಾನು ನಿಮ್ಮನ್ನೆಲ್ಲ ಇದ್ದಕ್ಕಿದ್ದಂಗೆ ಹುಬ್ಳಿಗೆ ಹೊರಡಿಸ್ಕೊಂಡು ರೈಲ್ವೆ ಸ್ಟೇಷನಿಗೆ ಬಂದಿದ್ದು. ನಾವಿವತ್ತು ಇಲ್ಲಿ ಬಂದಿಲ್ಲ ಅಂದಿದ್ರೆ ನಮ್ ಯಾರ ಜೀವನೂ ಉಳಿತಿರ್ಲಿಲ್ಲ. ದೊಡ್ಡ ದೊಡ್ಡ ಜನ, ದೊಡ್ಡ ದೊಡ್ಡ ಮಂದಿ ಅವ್ರುಗಳೆಲ್ಲ ಸುಮ್ಮನೆ ಇರ್ತಾರೇನ್ರಿ? ದುಡ್ಡಿರೋರು, ದುಡ್ಡು ಕಾಸಿರೋರು, ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಗೊತ್ತಿರೋರು, ಅವರೆಲ್ಲ ನಮ್ಗಳನ್ನ ಮಟ್ಟ ಹಾಕ್ಬಿಡ್ತಾರೆ. ಏನೇ ಅಮ್ಮ ನೀನ್ ಹೇಳ್ತಿರೋದು? ಪಿಂಕಿ ಪ್ರೆಗ್ನೆಂಟಾ? ಹೌದು ಪುಟ್ಟಿ ಅಕ್ಕ, 2 ತಿಂಗಳು. ಅಯ್ಯೋ ಥೂ, ನಿನ್ನ ಬಾಯಿಗೆ ಇಷ್ಟು ಮಣ್ಣಾಕ, ಮರ್ಯಾದೆಗೆ ಹೆಂಗೆ ಹೇಳ್ತಿದ್ದಾಳೆ ನೋಡು, 2 ತಿಂಗಳು ಅಂತ. ಇವಾಗ ಇವ್ರುಗಳು ಮಾಡಿರೋ ಕೆಲ್ಸಕ್ಕೆ ಸಾವುಕಾರರು ಮನೆಯವರೆಲ್ಲ ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನ್ ಗತಿ ಕಾಣಿಸ್ತಾರೋ ಗೊತ್ತಿಲ್ಲ. ಹಂಗಾಗಿ ನಾವಿವತ್ತು ಊರ್ ಬಿಡ್ಬೇಕಾಯ್ತು. ಅಲ್ಲ ಕಣ ತಮಣಿ, ನಿಂಗಾದ್ರೂ ಬುದ್ಧಿ ಬೇಡವೇನಾ? ಎರಡನೇ ಮದುವೆ ಆಗ್ಬಿಟ್ಟು ಫಸ್ಟ್ನೇ ಹೆಂಡ್ತಿನ ಪ್ರೆಗ್ನೆಂಟ್ ಮಾಡಿದೀಯಲ್ಲ, ಅವರಿಗೆಲ್ಲ ನೀನು ಏನು ಹೇಳಿದ್ದು? ಪಿಂಕಿಯಿಂದ ಡಿವೋರ್ಸ್ ತಗಂತೀನಿ, ಡಿವೋರ್ಸ್ ಪೇಪರಿಗೆ ಸೈನ್ ಹಾಕಿಸ್ಕಂತೀನಿ ಅಂತ ಹೇಳ್ಬಿಟ್ಟು ನೀನು ಮದುವೆ ಆಗ್ಬಿಟ್ಟು ಇಂಥ ಕೆಲಸ ಮಾಡಿದೀಯಲ್ಲ ಮಾರಯ್ಯ, ನಿಂಗೇನ್ ತಲೆಯಲ್ಲಿ ಬುದ್ಧಿ ಇಲ್ವೇನಾ? ಅಪ್ಪಯ್ಯ, ನಂದೇನು ತಪ್ಪಿಲ್ಲ ಅಪ್ಪಯ್ಯ. ನಾನು ಮಲ್ಲಿ ಮೇಡಮ್ನ ಮದ್ವೆ ಆಗ್ಬೇಕು ಅಂತ ಆಸೆನೇ ಪಟ್ಟಿರ್ಲಿಲ್ಲ. ಇದೆಲ್ಲ ನಮ್ಮಮ್ಮ ಮಾಡಿದ ಕೆಲಸ. ಆಮೇಲೆ ಸಾವ್ಕಾರರ ಮನೆಯವರೆಲ್ಲ ನಮಗೆ ಹೆದರಿಸಿ ಅವರೇ ಮದ್ವೆ ಮಾಡಿಸಿದ್ದು. ನಾನು ಪಿಂಕಿನ ಇಷ್ಟಪಟ್ಟು ಮದ್ವೆ ಆಗಿದ್ದೆ. ಸಾವ್ಕಾರ ಮನೆ ಕೆಲ್ಸಕ್ಕೆ ಹೋಗಿದ್ ಕೂಡ್ಲೆ ಮಲ್ಲಿ ಮೇಡಮ್ ನನ್ನ ಇಷ್ಟಪಟ್ರು. ಅವ್ರ ಅಪ್ಪ ಅಮ್ಮ ನಮ್ಗೆಲ್ಲ ಫೋರ್ಸ್ ಮಾಡಿ ಪಿಂಕಿ ಅವ್ರಿಗೆ ದುಡ್ಡೆಲ್ಲ ಕೊಟ್ಬಿಟ್ಟು ಡಿವೋರ್ಸ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಫೋರ್ಸ್ ಮಾಡ್ಬಿಟ್ಟು ಮದ್ವೆ ಮಾಡಿಸಿದ್ದು. ನನಗೆ ಮಲ್ಲಿ ಮೇಡಮ್ ಅವ್ರನ್ನ ಮದ್ವೆ ಆಗ್ಬೇಕು ಅಂತ ನನಗೆ ಯಾವುದೇ ಆಸೆ ಇರ್ಲಿಲ್ಲ. ಅವ್ರನ್ನ ನಾನು ಇಷ್ಟ ಕೂಡ ಪಟ್ಟಿರ್ಲಿಲ್ಲ. ಆದ್ರೆ ನಾನು ಮಲ್ಲಿನೇ ಇಷ್ಟಪಟ್ಟಿದ್ದು. ಹಾಗಾಗಿ ನಾನು ಮಲ್ಲಿ ಮೇಲ್ಗಡೆ ಕೋಪ ಮಾಡ್ಕೊಂಡಿರೋ ತರ ಇದ್ವಿ. ಆದ್ರೆ ನಾವಿಬ್ರು ಚೆನ್ನಾಗೇ ಇದ್ವಿ. ಮಲ್ಲಿ ಮೇಡಮ್ ಅವ್ರ ಹತ್ರ ನಾನು ಬರೀ ಫ್ರೆಂಡ್ ತರ ಇದ್ದೆ ಅಪ್ಪಯ್ಯ. ಅಮ್ಮ, ತಮಣಿ ಹೇಳೋದು ಸತ್ಯನೇ. ಆ ಸಾವ್ಕಾರ ಹತ್ರ ದುಡ್ಡಿದೆ, ಕಾಸಿದೆ, ಪವರ್ ಇದೆ ಅಂತ ಹೇಳ್ಬಿಟ್ಟು ನಮ್ಗಳ ಮೇಲೆ ದರ್ಪ ಮೆರೆದ್ಬಿಟ್ಟು ತಮಣಿನ ಒಪ್ಸಿ ಮಲ್ಲಿ ಜೊತೆ ಅವರೇ ಮದ್ವೆ ಮಾಡಿಸಿದ್ದು. ನಾವೇನ್ ಹೋಗಿರ್ಲಿಲ್ಲ ಮದ್ವೆ ಮಾಡಿಸಿ ಅಂತ. ನೋಡಿದ್ರೆ ತಮಣಿಗೆ ಪಿಂಕಿನ ಬಿಡೋಕ್ ಇಷ್ಟ ಇರ್ಲಿಲ್ಲ. ಪಿಂಕಿ ಕಂಡ್ರೆ ತಮಣಿಗೆ ಇಷ್ಟ. ಆದ್ರೆ ಸಾವ್ಕಾರರ ಮಾತು ಒಪ್ಲೇಬೇಕಾಯ್ತು. ಪರಿಸ್ಥಿತಿ ಆ ಥರ ಮಾಡ್ತು. ಇವಾಗ ನಾವೇನು ಮಾಡೋಕ್ಕಾಗಲ್ಲ. ನಾವಿವಾಗ ಪೊಲೀಸ್ ಸ್ಟೇಷನಿಗೆ ಹೋಗೋಣ ಅಮ್ಮ. ಅವ್ರುಗಳು ನಮ್ಗೇನಾದ್ರೂ ತೊಂದರೆ ಕೊಡ್ತಾರೆ ಅಂತ ನಾವು ಕಂಪ್ಲೇಂಟ್ ಕೊಡೋಣ. ಈ ತರ ಊರ್ ಬಿಟ್ಟು ಬೇರೆ ಊರಿಗೆ ಹೋಗೋದೇ ಸೊಲ್ಯೂಷನ್ ಅಲ್ಲ ಅಮ್ಮ. ಮಕ್ಳಿಗೆ ಸ್ಕೂಲ್ ಇದೆ, ಶಮಂತ್ ಅವ್ರಿಗೆ ಆಫೀಸ್ ಇದೆ. ನಾವು ಊರ್ ಬಿಟ್ಟು ಬೇರೆ ಊರಲ್ಲಿ ಹೇಗಿರೋದು ಹೇಳು, ಬೇರೆ ಊರ್ ಮನೇಲಿ? ಅಯ್ಯೋ ಪುಟ್ಟಿ, ನೀನ್ ಅರ್ಥ ಮಾಡ್ಕೊಳ್ಳಲ್ಲ, ನಿನಗೇನು ಗೊತ್ತಾಗಲ್ಲ. ಅವರೆಲ್ಲ ದುಡ್ಡಿರೋರು ಕಣವ. ಒಂದೇ ನಿಮಿಷದಲ್ಲಿ ನಮ್ಮ ಕತೆ ಮುಗಿಸಿ ಮಣ್ಣಲ್ಲಿ ಮುಚ್ಚಿಬಿಟ್ಟು ಕೇಸನ್ನು ಮುಚ್ಚಾಕ್ಸ್ಬಿಡ್ತಾರೆ, ಕೈ ತೊಳ್ಕೊಬಿಡ್ತಾರೆ. ನಾವು ಅದಕ್ಕೆಲ್ಲ ಅವಕಾಶ ಮಾಡಕೊಡಕ್ಕಾಗಲ್ಲ ಕಣಮ್ಮ. ಹಂಗಾಗಿ ನಾವು ಸ್ವಲ್ಪ ದಿನ ಊರು ಬಿಡಲೇಬೇಕು. ಎಲ್ಲ ಶಾಂತ ಆಗೋವರೆಗೂ ನಾವು ಸ್ವಲ್ಪ ದಿನ ದೂರ ಇದ್ರೇನೆ ಒಳ್ಳೇದು. ಇಲ್ಲಾಂದ್ರೆ ನಾವೆಲ್ಲ ಜೀವ ಕಳ್ಕೊಂತೀವಿ. ನಾವು ಬಡವರು, ನಾವು ದೊಡ್ಡವ್ರ ಜೊತೆ ಗುದ್ದಾಡಕ್ಕಾಗಲ್ಲ. ನಿನಗೆ ಅದೆಲ್ಲ ಗೊತ್ತಾಗಲ್ಲ. ನಾವೀಗ ಎಲ್ಲೂ ಹೋಗೋದ್ ಬೇಡ, ನಮ್ಮ ಅಕ್ಕನ ಮನೆಗೆ ಹೋಗೋಣ. ನಮ್ಮ ಅಕ್ಕನ ಮನೆ ಹುಬ್ಳಿಲಿರೋದು. ಅವಳು ತುಂಬಾ ಒಳ್ಳೆ ಮನ್ಸವಳು. ನಾವು ಎಷ್ಟು ದಿನ ಬೇಕಾದ್ರೂ ಅವಳ ಮನೇಲಿ ಇರಬಹುದು. ಅಲ್ಲೇ ನಮ್ಮ ಅಕ್ಕನ ಸಹಾಯ ತಗೊಂಡು ನಾವು ಅಲ್ಲೇ ಜೀವನ ಕೂಡ ಕಟ್ಕೋಬಹುದು. ನೀವು ಯಾರು ಏನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ಅಮ್ಮ, ನನಗೆ ಅಲ್ಲೇ ಒಂದು ಮೆಕ್ಯಾನಿಕಲ್ ಕೆಲಸನೋ ಅಥವಾ ಏನಾದ್ರೂ ಒಂದು ಸಣ್ಣ ಪುಟ್ಟ ಕೆಲಸ ಕೊಡ್ಸಿದ್ರು ಸಾಕು. ನಿನ್ನನ್ನ, ಅಪ್ಪಯ್ಯನ, ಪಿಂಕಿನ, ಪಾಪುನ, ಪಿಂಕಿ ಹೊಟ್ಟೆಲಿರೋ ಪಾಪುನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತೀನಿ. ಕಷ್ಟಪಟ್ಟು ದುಡಿತೀನಿ, ಸಾಕ್ತೀನಿ ಅಮ್ಮ. ಹ್ಞೂ ಕಣ ತಮಣಿ, ಹೆಂಗಾರು ಕಷ್ಟಪಟ್ಟು ಅಲ್ಲಿ ಹೋಗಿ ಜೀವನ ಕಟ್ಕೊಳ್ಳೋಣ. ಇನ್ನೇನ್ ರೈಲ್ವೆ ಸ್ಟೇಷನ್ ಬಂತು, ಬನ್ನಿ ಎಲ್ಲರೂ ಇಳ್ಕೊಳ್ಳೋಣ. ಅಯ್ಯೋ ನಿನ್ನ, ಏನೇ ಆಯ್ತು ಸುಬ್ಬಿ ನಿನಗೆ? ಹಿಂಗೆ ಎಲ್ಲರೂ ಮಂದಿ ಎಲ್ಲ ಇಲ್ಲಿ ಬಂದು ನಿಂತಿರಲ್ಲ ಇದಕ್ಕಿದಂಗೆ ಹುಬ್ಳಿಲಿ. ಅದೇನ್ ತ್ರಾಸಾಯ್ತು ಅಂತ ಹಿಂಗೆಲ್ಲರೂ ಹೊಂಟು ಬಂದಿರೇ? ಏನ್ ಬಂದಿರೋದ್ ನೀವೆಲ್ಲ ಬೇಸರಿಲ್ಲ ನಂಗೆ. ಆದ್ರೆ ಇದ್ದಕ್ಕಿದ್ದಂಗೆ ಒಂದ್ ಮಾತು ತಿಳಿಸ್ದಂಗೆ ಎಲ್ಲರೂ ಹಿಂಗ್ ಹೊಂಟು ಬಂದಿರಲ್ಲ ಅಂತ ನನಗೆ ಭಾಳ ಟೆನ್ಷನ್ ಆಗ್ತೈತ್ ಕಣೆ. ಎಂತ ಆತು ಅಂತ ಒಂಚೂರು ಬಾಯಿ ಬಿಟ್ಟು ಒದ್ರೆ ಮಾರಾಯ್ತಿ. ಹಿಂಗ್ ಬತ್ತಿದೀವಿ ಕಣೆ ಶಾಂತಕ್ಕ ಅಂತ ಒಂದ್ ಮಾತು ತಿಳಿಸ್ವಲ್ದೇನೆ ನೀನು? ಅಯ್ಯೋ ಶಾಂತಕ್ಕ, ಏನಂತ ಹೇಳಿ ಶಾಂತಕ್ಕ, ಈ ವಿಚಾರ ಎಲ್ಲ ಮನೆಗೆ ಹೋಗಿ ಆರಾಮಾಗಿ ಮಾತಾಡೋಣ. ನಡಿ ಶಾಂತಕ್ಕ, ರೈಲ್ವೆ ಸ್ಟೇಷನ್ ಏನ್ ಮಾತಾಡೋದು? ಹ್ಞೂ ಸರಿ ಆತು, ನಡ್ರಿ ಮನೆ ಕಡಿಕೆ. ನೀವೆಲ್ಲರೂ ನಾಷ್ಟ ತಿಂದೀರಾ ಇಲ್ಲ ಹಂಗೆ ಬಂದೀರಾ? ಏನ್ ಸಮಾಚಾರ? ಇಲ್ಲ ಅಜ್ಜಿ, ನಾವೇನು ತಿಂದಿಲ್ಲ. ಟ್ರೈನಲ್ಲಿ ಬರೀ ನಾಲ್ಕು ನಾಲ್ಕು ಇಡ್ಲಿ, ಸ್ವಲ್ಪ ಪಲಾವ್ ತಿಂದ್ವಿ ಅಷ್ಟೇ. ತುಂಬಾ ಹೊಟ್ಟೆ ಹಸಿತಿದೆ. ಓ ಹೌದಾ ಪುಟ್ಟ? ಓ ಚಲೋ ಆತು ಬಿಡು. ಬನ್ನಿ ಎಲ್ಲರೂ ಮನೆಗೆ. ಮನೇಲಿ ಖಾರ ಬಾತು, ಶೀರಾ, ಆಮೇಲೆ ಕಾಯಿ ಪಲ್ಯ ಎಲ್ಲ ಮಾಡಿದ್ದೀನಿ. ಎಲ್ಲರಿಗೂ ಕೊಡ್ತೀನಿ, ತಿನ್ನೀರಂತೆ. ನೀವೆಲ್ಲ ಬಂದಿದ್ದು ನಂಗೆ ಭಾಳ ಖುಷಿ ಆಯ್ತು. ಎಂತ ಅಡ್ಡಿ ಇಲ್ಲ, ಬನ್ನಿ ಮನೆಗೆ ಹೋಗೋಣ. ನಡಿ ಶಾಂತಕ್ಕ, ಮನೆಗೆ ಹೋಗೋಣ. ಫ್ರೆಂಡ್ಸು, ನೋಡಿದ್ರಲ್ಲ ನನ್ನ ತಂಗಿ ಆಕಿ ಹೆಂಗೆ ನಮ್ಮ ಊರಿಗೆ ಬಂದಿದ್ದಾಳೆ ಅಂತ. ಆಕಿ ಏನೋ ಭಾಳ ಗಾಬರಿಲಿದ್ದಾಳೆ, ಏನೋ ತೊಂದರೆ ಆಗಿದೆ ಅನ್ಸುತ್ತೆ. ಮನೆಗೆ ಹೋಗಿ ಆರಾಮಾಗಿ ಕುಂದ್ರು ಬಿಟ್ಟು ಅದೇನಂತ ವಿಚಾರ ಮಾಡಿದ್ರೆ ಆಯ್ತು ಬಿಡಿ. ಸರಿ ಹಂಗಾರೆ ನೀವು ಮುಂದಿನ ವಿಡಿಯೋಗೆ ಕಾಯ್ದು ಕುಂತ್ರಿ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಆಯ್ತಾ? ವಿಡಿಯೋನ ಬೇಗ ಲೈಕ್ ಮಾಡ್ಕೊಂಬಿಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ಗೂ ಮಾಡ್ಕೊಂಬಿಡಿ. ನಾನು, ನನ್ನ ತಂಗಿ, ತಂಗಿದು ಫ್ಯಾಮಿಲಿ ಎಲ್ಲ ಇನ್ನ ಚಾನಲಲ್ಲಿ ಸಿಗ್ತೀವಿ. ಸರಿ ಹಂಗಾರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.